ಇಂದು ನಮ್ಮ ಭಾಜಪಾ ಮೈಸೂರು ಕಾರ್ಯಾಲಯದಲ್ಲಿ ಅಧಿಕೃತವಾಗಿ ನಮ್ಮ ಸದಸ್ಯತೆ ಅಭಿಯಾನವನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ. ಭಾಜಪಾ ನಮ್ಮ ದೇಶದ ಸರ್ವತೋಮುಖವಾದ ಅಭಿವೃದ್ಧಿಗಾಗಿ, ಶ್ರೇಷ್ಠ ಭಾರತಕ್ಕಾಗಿ, ಸುಭದ್ರ ಭಾರತಕ್ಕಾಗಿ, ವಿಕಸಿತ ಭಾರತಕ್ಕಾಗಿ ಕೆಲಸ ಮಾಡ್ತಾ ಇರುವಂಥದ್ದು ಏಕೈಕ ಪಕ್ಷ. ಅದಕ್ಕಾಗಿ ಜನರು ನಮ್ಮ ತತ್ವ ಸಿದ್ಧಾಂತ ಏನಿದೆ, ನಮ್ಮನ್ನು ನಮ್ಮಲ್ಲಿ ನಡೀತಾ ಇರುವಂಥದ್ದು ಎಲ್ಲ ಚಟುವಟಿಕೆಗಳು, ದೇಶಕ್ಕಾಗಿ ನಾವು ಮಾಡ್ತಾ ಇರುವಂಥದ್ದು ಎಲ್ಲ ಕೆಲಸ, ಅಭಿವೃದ್ಧಿ ಇರ್ಬೋದು, ಜನರ ಏನು ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸುವಂಥದ್ದು ಕೆಲಸ ಇರ್ಬೋದು, ಜನರ ಹಿತರಕ್ಷಣೆಗೋಸ್ಕರ ಏನೇನು ಕೆಲಸ ಮಾಡ್ತಾಯಿದ್ದೀವಿ ಅದರೆಲ್ಲನೂ ಕೂಡ ತಿಳುವಳಿಕೆ ಹೆಚ್ಚಿಸುವಂಥದ್ದು ಕೆಲಸ, ಅದರ ಜೊತೆಗೆ ಸದಸ್ಯರು ಅಂತೂ ಹೆಚ್ಚಿಸುವಂಥದ್ದು. ಯಾತಕ್ಕಂದರೆ ನಮ್ಮ ದೇಶಕ್ಕಾಗಿ ಈ ಪಕ್ಷ ಕೆಲಸವನ್ನು ಮಾಡ್ತಾಯಿದೆ. ಪ್ರತಿಯೊಬ್ಬರ ಪಾತ್ರ ಭಾಳ ಮುಖ್ಯವಾದ ನಮಗೆ. ಸದಸ್ಯರು ಹೆಚ್ಚಾಗಿದ್ದರೆ ನಮ್ಮ ದೃಷ್ಟಿನೂ ಕೂಡ ಯಶಸ್ವಿ ಆಗುತ್ತೆ ಅಂತ ನಮ್ಮ ಒಂದು ಉದ್ದೇಶ. ಅದ್ರ ಜೊತೆಗೆ ಇವತ್ತು ನಮ್ಮ ಸಮಸ್ತ ಸದಸ್ಯರಿಗೂ ಕೂಡ, ಭಾಜಪಾನ ಸದಸ್ಯರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತೀನಿ.
ಈಗ ನಿಮ್ಮ ವಿರೋಧದ ನಡುವೆಯೂ ಈಗ ಚಾಮುಂಡಿ ಬೆಟ್ಟದ ಪ್ರಾಧಿಕಾರದ ಸಭೆಯನ್ನ ಸಿ ಎಂ ಅಧ್ಯಕ್ಷತೆಯಲ್ಲಿ ನಡೆಸಿದ್ದಾರೆ. ಮುಂದೆ ನಿಮ್ಮ ಸ್ಟೆಪ್ ಏನು?
ನಾನು ಆಗಲೇ ಹೇಳಿದ್ದೀನಿ, ಅದು ಕಂಟೆಂಪ್ಟ್ ಆಗುತ್ತೆ. ಕಂಟೆಂಪ್ಟ್ ಇದು ಸ್ಟೇ ಆಗಿದೆ, ಎಕ್ಸ್ಟೆಂಡ್ ಆಗಿದೆ ಐದನೇ ತಾರೀಕುವರೆಗೂ. ಈ ಸ ಅದು ಸ್ಟೇ ಇರೋ ಸಂದರ್ಭದಲ್ಲಿ ಅಂಥ ಸಭೆಯನ್ನು ನಡೆಸೋದು ಕಾನೂನು ಬಾಹಿರ ಆಗುತ್ತೆ.
ಸರ್, ಒಂದಷ್ಟು ನಿರ್ಣಯಗಳನ್ನ ಒಂದಷ್ಟು
ಅದಕ್ಕಾಗಿ ನಾವು ಏನು ಮುಂದುವರಿಬೋದು, ನಾವು ಮುಂದುವರಿತೀವಿ.
ಸಭೆಯಲ್ಲಿ ಒಂದಷ್ಟು ನಿರ್ಣಯಗಳು ತಗೊಂಡಿದ್ದಾರೆ.
ನಿರ್ಣಯಗಳನ್ನ ತಗೊಂಡಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಧೂಮಪಾನ, ಮದ್ಯಪಾನ, ಬೇರೆ ಬೇರೆ
ಸ್ಟೇ ಇರೋ ಸಂದರ್ಭದಲ್ಲಿ ಏನೇ ಸಭೆಯಲ್ಲಿ ಏನೇ ನಿರ್ಣಯಗಳು ತಗೊಂಡಿದ್ದಾರೆ ಅದೆಲ್ಲ ಕಾನೂನು ಬಾಹಿರ ಆಗುತ್ತೆ. ಅದಕ್ಕಾಗಿ ಇದು ನಾನ್ ಎಸ್ಟ್ ಅಂತ ಒಂದು ಇದಾಗುತ್ತೆ ಕೋರ್ಟಲ್ಲಿ.
ಸ್ಟೇ ವೇಕೆಟ್ ಆಗಿದೆ, ನಾವು ಕಾನೂನು ಬಾಹಿರವಾಗಿ ಮಾಡಿಲ್ಲ ಅಂತೇಳಿ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರು ಹೇಳೋದು ಸರ್, ಸ್ಟೇ ವೇಕೆಟ್ ಆಗಿದೆ.
ಎಲ್ಲಿ ವೆಕೇಟ್ ಆಗಿದೆ, ವೆಕೇಟ್ ಎಲ್ಲಾಗಿದೆ ಅದು ಹೇಳ್ತಾ ಇರ್ಬೋದು. ಅದು ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗಿದೆ, ಯಾವ ಆಧಾರ ಮೇಲೆ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಹೈಕೋರ್ಟಿಂದ ಮೂವತ್ತನೇ ತಾರೀಕು ಅದು ಎಕ್ಸ್ಟೆಂಡ್ ಆಯಿತು ಐದನೇ ತಾರೀಕುವರೆಗೂ, ಅಂದರೆ ಇವತ್ತುವರೆಗೂ.
ಸರ್, ಈಗ ಈ ಈ ರಾಜ್ಯ ಸರ್ಕಾರ ಮತ್ತೆ ಈ ಪ್ರಾಧಿಕಾರದ ನಡುವಿನ ಒಂದಷ್ಟು ತಿಕ್ಕು ಸಂಘರ್ಷ ಈ ಬಾರಿ ದಸರಾ ಮೇಲೆ ಏನಾದ್ರು ಎಫೆಕ್ಟ್ ಬೀಳುತ್ತಾ ಸರ್?
ಇಲ್ಲ, ದಸರಾದ್ದು ಪರಂಪರೆ ಇದು ಕಲ್ಲಲ್ಲೇ ಕೆತ್ತಿರುವಂಥದ್ದು, ಅದು ಯಾರು ಬದಲಾಯಿಸೋಕ್ಕಾಗೋದಿಲ್ಲ. ಅದನ್ನು ಅದ್ರ ಪಾಡಿಗೆ ನಡೆಯುತ್ತೆ.
ದಸರಾ ಸಿದ್ಧತೆಗಳ ಬಗ್ಗೆ ಈಗ ತಮ್ಮನ್ನ ಏನು ಆಹ್ವಾನಿಸಿಲ್ಲ, ತಾವೇ ಈಗ ಪ್ರತ್ಯೇಕವಾಗಿ ಸಭೆಗಳು ಮಾಡ್ತಾ ಇದ್ದಾರೆ, ತಾವು ಯಾವುದ್ರಲ್ಲೂ ಭಾಗವಹಿಸ್ತಾ ಇಲ್ಲ. ನಿನ್ನೆನೂ ಕೂಡ ಸಭೆ ಮಾಡಿದ್ರು, ಅದರಲ್ಲೂ ಕೂಡ
ದಸರಾ ಸಿದ್ಧತೆ ಅವ್ರು ನೋಡ್ಕೋತಾರೆ, ಅದು ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು.
ತಾವು ಜನಪ್ರತಿನಿಧಿಯಾಗಿ ತಾವು ಭಾಗವಹಿಸಬೇಕು.
ಅದು ರಾಜ್ಯ ಸರ್ಕಾರ ನಡೆಸುವಂಥದ್ದು ನಾಡ ಹಬ್ಬ ಅಂತ ಅವ್ರು ಆಚರಣೆ ಮಾಡ್ತಾಯಿದ್ದಾರೆ, ಅವ್ರು ಮಾಡ್ಕೊಳ್ಳಿ.
ಸರ್, ಈಗ ಮೂಡಾ ವಿಚಾರದಲ್ಲಿ ಸಿ ಎಂ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು ಅಂತ ನೀವು ಆಗ್ರಹ ಮಾಡಿದ್ರಿ, ಆದರೂ ಕೂಡ ಅವರು ಹಾಗೇನೆ ಮುಂದುವರಿತಾ ಇದ್ದಾರೆ.
ನಾವು ಆಗ್ರಹ ಮಾಡ್ಬೋದು, ನಾವು ಕೊಟ್ಟಿರೋವಂಥದ್ದು ನ್ಯಾಯ ಸಮೇತ ಇದು ತನಿಖೆ ಆಗಬೇಕು ಅಂದರೆ ಅವ್ರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಮಾಡಿಸ್ಬೇಕು. ಅದಕ್ಕಾಗಿ ಅವ್ರು ಕೊಟ್ಟು ಮಾಡಿಸ್ಲಿ. ಅದು ಅವರು ಕ್ಲೇಮ್ ಮಾಡ್ತಾಯಿದ್ದಾರೆ, ಅದೇನು ಅವ್ರದ್ದೇನು ತಪ್ಪಿಲ್ಲ ಅಂತ, ಅದಕ್ಕೆ ತನಿಖೆ ಮಾಡಿಸಿ ಕ್ಲೇಮ್ ನಿಮ್ಮ ಏನಾದರೂ ಇದ್ದರೆ ನಿಜ ನಿಜ ಇದ್ದರೆ ಅದು ಮುಂದುವರೀರಿ ಅಂತ.
ಸರ್, ಶಿಕ್ಷಕರ ದಿನಾಚರಣೆಗೆ ಸಂಬಂಧಪಟ್ಟಂತೆ ಹಿಜಾಬನ್ನ ವಿರೋಧ ಮಾಡಿದಂಥ ಒಂದು ಶಿಕ್ಷಕರಿಗೆ ಒಂದು ಅವಾರ್ಡ್ನ ಪ್ರಕಟ ಮಾಡಿ ವಾಪಸ್ ಪಡೆದಿದ್ದಾರೆ ಮೈಸೂರು ಜಿಲ್ಲೆಯಲ್ಲಿ.
ಅದೇನದ ನಾನು ನೋಡ್ಬಿಟ್ಟು ಪರಿಶೀಲನೆ ಮಾಡಿಬಿಟ್ಟು ಹೇಳ್ತೀನಿ. ಆದರೆ ನಾವು ಹೇಳೋದು, ಸಮಾಜದಲ್ಲಿ ಶಾಂತಿಯುತವಾಗಿ ನಾವೆಲ್ಲರೂ ಮುಂದುವರಿಯೋಣ. ಏನಿದೆ ಕಾನೂನು ಪ್ರಕಾರ ಅದು ಕಾನೂನನ್ನು ಅನುಸರಿಸಬೇಕಾಗಿದೆ. ಸಂವಿಧಾನದಲ್ಲಿ ಏನಿದೆ ಅದನ್ನ ಅನುಸರಿಸಬೇಕಾಗಿದೆ. ಎಲ್ಲರೂ ಸ್ಕೂಲ್ಗೆ ಹೋಗುವಾಗ ಯೂನಿಫಾರ್ಮ್ ಆಗಿ ಹೋಗಬೇಕಾಗಿರುವಂಥದ್ದು ಕಾನೂನು. ಅದಕ್ಕಾಗಿ ಅದಕ್ಕೆ ತಕ್ಕಂತೆ ಅವ್ರ ಕೆಲಸವನ್ನು ಮಾಡಲಿ.
ಮಾಡಿದ್ದಾರೆ.
ಅದು ಅರಮನೆ ಇಂದ ಹೇಳಿ ಕಳಿಸಿ, ಅಲ್ಲಿ ಸ್ಪಷ್ಟತೆ ಅಲ್ಲಿಂದ ಕಚೇರಿಯಿಂದ ಹೇಳ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.